ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಬಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ದೇವಸ್ಥಾನಕ್ಕೆ ಬರ್ತಾ ಇರ್ತಾಳೆ. ಅದನ್ನ ಮನೋಜ್ ನೋಡ್ಬಿಡ್ತಾನೆ. ಅವಳು ಬರ್ತಾ ಇರೋದನ್ನ ನೋಡಿ ಭಯ ಪಟ್ಕೊಂಡು ಪಕ್ಕದಲ್ಲಿ ದೊಡ್ಡ ಟವಲ್ ತಗೊಂಡು ತಲೆ ಮೇಲೆ ಹಾಕೋತಾನೆ. ಏಯ್, ಏನೇ ಮಾಡ್ತಾ ಇದೆಯಾ, ಕೊಡೆ ಅಂತ ಹೇಳ್ದೆ ಕಣ, ಒಂದು ನಿಮಿಷ ಇರೋಣ, ಕೊಟ್ಬಿಡ್ತೀನಿ, ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಮೀನಂಗೆ ಮನೋಜ್ ವಾಯ್ಸ್ ಕೇಳಿಸುತ್ತೆ. ಆಗ ಹಿಂದೆ ತಿರುಗಿ ನೋಡ್ತಾ ಇರ್ತಾಳೆ. ಆಗ ಹಾಗೆ ಅವನು ನೋಡಿದ್ರು ಕೂಡ ಸುಮ್ಮನೆ ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಏನು ಮಾಡ್ತಾ ಇದ್ದೀರಾ ನೀವು, ಎದ್ದೇಳಿ ಮೇಲೆ ಅಂತ ಹೇಳಿ ಕರೀತಾಳೆ. ಏನು ಮಾತಾಡೋದೇ ಇಲ್ಲ, ಸುಮ್ಮನೆ ಕೂತ್ಕೋತಾನೆ. ನಿಮಗೆ ಹೇಳ್ತಾ ಇರೋದು, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ, ಮನೆಯಲ್ಲಿ ಯಾರಾದರೂ ನೋಡಿದ್ರೆ ಏನು ಅನ್ಕೋತಾರೆ, ಎದ್ದು ಬನ್ನಿ ದಯವಿಟ್ಟು ಅಂತ ಹೇಳಿ ಕರೀತಾಳೆ. ಆದರೂ ಕೂಡ ಏನು ಮಾತಾಡದೆ ಸುಮ್ಮನೆ ಕೂತ್ಕೊಂಡು ಅಮ್ಮ ತಾಯಿ ಭಿಕ್ಷಕಮ್ಮ ಅಂತ ಹೇಳಿ ಕೇಳ್ತಾನೆ ಇರ್ತಾನೆ. ಮೀನಂಗೆ ಇದನ್ನೆಲ್ಲ ನೋಡೋದಕ್ಕಾಗದೆ ಕಣ್ಣೀರು ಬಂದ್ಬಿಡುತ್ತೆ. ಓಡೋಗಿ ಸೂರ್ಯಂಗೆ ಫೋನ್ ಮಾಡ್ತಾಳೆ. ಸೂರ್ಯ ಡ್ಯೂಟಿ ಮುಗಿಸ್ಕೊಂಡು ಪೇಮೆಂಟ್ ಮಾಡಿಕೊಂಡು ನಿಂತಿರ್ತಾನೆ. ಆಗ ಏನಮ್ಮ ಮಿಸ್ಸಸ್ ಮೀನಾ ಅವರೇ, ಏನು ಸೊಲ್ಲಂಗ ಅಂತ ಹೇಳ್ತಾನೆ. ಗರಿ ಹೋದ ತಿಂಗಳು ನಾವಿಬ್ಬರು ಬಂದಿದ್ವಲ್ಲ ದೇವಸ್ಥಾನಕ್ಕೆ ಬನ್ನಿ. ಏನಮ್ಮ ನೀನು ಹರಕೆ ಕೊಟ್ಕೋತೀನಿ ಅಂತ ಹೇಳೋದೇ ಇಲ್ಲ ಕೇಳೋದೇ ಇಲ್ಲ, ನೀನು ಹೊತ್ಕೊಂಡು ಹತ್ತಕ್ಕಾಗತ್ತಾ ನನಗೆ? ರೀ, ನನ್ನನ್ನು ಹೊತ್ಕೊಂಡು ಹೋಗೋದಕ್ಕಲ್ಲ, ನಿಮ್ಮ ಅಣ್ಣನ ನೋಡೋದಕ್ಕೆ ಬನ್ನಿ. ಏನೋ ನಮ್ಮ ಅಣ್ಣನ, ಏನು ಮನೋಜನ್ನ, ಅವನು ಯಾಕಮ್ಮ ದೇವಸ್ಥಾನಕ್ಕೆ ಬಂದಿರ್ತಾನೆ, ಪಾರ್ಕಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ ಅಂತ ಹೇಳಿದಾಗ, ರೀ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ ರೀ ಅಂತ ಹೇಳಿ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೀಯ ನೀನು, ಅವನು ಯಾಕೆ ಹೀಗೆಲ್ಲ ಮಾಡ್ತಾನೆ? ಗೊತ್ತಿಲ್ಲ ರೀ, ಅವನ ಪರಿಸ್ಥಿತಿನ ನೋಡೋದಕ್ಕಾಗ್ತಾ ಇಲ್ಲ, ಎದ್ದು ಬನ್ನಿ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಅವರು, ಅವ್ರ ಪಾಡಿಗೆ ಅವ್ರು ಭಿಕ್ಷೆ ಬೇಡ್ತಾ ಇದ್ದಾರೆ, ನನ್ನ ಕೈಯಿಂದ ನೋಡೋದಕ್ಕಾಗ್ತಾ ಇಲ್ಲ, ಬೇಗ ಬನ್ನಿರಿ ಅಂತ ಹೇಳಿ ಹೇಳ್ತಾಳೆ. ಸರಿ ಇರಮ್ಮ ಅಂತ ಹೇಳಿ ಫೋನ್ ಕಟ್ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮೀನಾ ಕಾಯ್ತಾ ಇರ್ತಾಳೆ. ಈ ಕಡೆ ಮನೋಜ ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಏನಮ್ಮ ಹೇಳ್ತಾ ಇದೆಯಾ, ಎಲ್ಲಮ್ಮ ಅವನು ಅಂತ ಹೇಳಿದಾಗ ಅಲ್ಲಿ ನೋಡ್ರಿ ಅಂತ ಹೇಳ್ತಾನೆ. ನೋಡಿದ ತಕ್ಷಣನೇ ಅವನಿಗೆ ತುಂಬಾ ಅಳು ಬಂದ್ಬಿಡುತ್ತೆ. ಓಡ್ ಬಂದು, ಲೋ ಮನೋಜ ಏನೋ ಇದು, ಎದಳ ಮೇಲೆ ಅಂತ ಹೇಳ್ತಾನೆ. ಮಾತಾಡಿದ್ರು ಕೂಡ ಕೇಳಿಸ್ಕೊತಾನೆ ಇರೋದಿಲ್ಲ, ಅವ್ನ ಪಾಡಿಗೆ ಅವ್ನು ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಏಯ್ ನಿಂಗೆ ಹೇಳ್ತಾ ಇರೋದು ಕಣೋ, ನಿನಗೆ ಯಾಕೋ ಇಂಥ ಬೇಡ ಪರಿಸ್ಥಿತಿ ಬಂತು, ನಿನಗೇನೋ ಅಂಥದ್ದು ಬಂದಿರೋದು ಕರ್ಮ ಅಂತ ಹೇಳಿದಾಗ, ಯೋ ನೀನು ನಮ್ಮ ಪ್ರೊಫೆಷ್ನಲ್ ಬಗ್ಗೆ ಮಾತಾಡ್ಬೇಡ ಕಣಯ್ಯ ಅಂತ ಹೇಳಿದಾಗ, ಅಣ್ಣ ನಿಮ್ಮ ಪ್ರೊಫೆಷ್ನಲ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಕಣಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಇವ್ನು ನಮ್ಮ ಅಣ್ಣ ನಮ್ಮ ಮನೆ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀನಿ. ಏನಯ್ಯ ನೀನು ಏನೂ ಇಲ್ಲ ಅಂತ ಅಂದೆ, ತುಂಬ ಓದ್ಕೊಂಡಿದ್ದಾನಣ್ಣ, ನಮ್ಮಮ್ಮ ಇವನ್ನ ರಾಜನ್ ಥರ ಬೆಳೆಸಿದ್ದಾನೆ, ನಮಗೆಲ್ಲ ಚಿತ್ರಾನ್ನ ಉಪ್ಪಿಟ್ಟು ಹಾಕಿ ಬೆಳೆಸಿದ್ರೆ ಇವನಿಗೆ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಹಾಕಿ ಬೆಳೆಸಿರೋದು, ರಾಜನ್ ಥರ ನೋಡ್ಕೊಂಡಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಇವನು ಇಲ್ಲಿ ಬಂದು ಕೂತಿದ್ದಾನೆ ಅಂತಂದರೆ ಹೇಗಣ್ಣ ತಡ್ಕೊಳ್ಳೋದು? ಓ ಮನೋಜ ಬೇಡ ಕಣೋ ಬಾರೋ, ನಿನ್ಗೇನು ಬೇಕು ಹೇಳು ನಾನು ಕೊಡಿಸ್ತೀನಿ, ನನಗೆ ಕೆನಡಾಗೆ ಹೋಗಬೇಕು, 14 ಲಕ್ಷ ದುಡ್ಡು ಬೇಕು. ಅಲ್ಲ ಕಣೋ, 14 ಲಕ್ಷ ದುಡ್ಡನ್ನು ಭಿಕ್ಷೆ ಬೇಡಿ ದುಡಿಯೋದಕ್ಕಾಗುತ್ತೇನೋ? ದುಡ್ದು ಸಂಪಾದನೆ ಮಾಡು ಅಂತಂದರೆ ಈ ರೀತಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಮತ್ತೆ ನಮ್ಮ ಪ್ರೊಫೆಷ್ನಲ್ ಬಗ್ಗೆ ಮಾತಾಡಬೇಡ ಅಮ್ಮ. ಅಣ್ಣ ನನ್ನ ತಾಯಣ್ಣ, ನಾನು ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ಇವ್ನು ನಮ್ಮ ಮನೆ ಕರ್ಕೊಂಡು ಹೋಗೋದು ಕೇಳ್ತಾ ಇದ್ದೀನಿ ಅಣ್ಣ ಅಂತ ಹೇಳಿದಾಗ, ಯೋ ಅಷ್ಟೊಂದು ಕೇಳ್ಕೊತಾ ಇದ್ದಾನೆ ಹೋಗಯ್ಯ, ನನಗೆ ಸ್ವಾಮೀಜಿಗಳು ಹೇಳಿದ್ದಾರೆ ಭಿಕ್ಷೆ ಬೇಡಿದ್ರೆ ಏನು ತಿಂದೇನೆ ನನ್ನ ಕೆನಡಾಗೆ ಹೋಗೋ ಆಸೆ ಪೂರೈಸುತ್ತೆ ಅಂತ ಹೇಳಿ. ಲೋ.
ಯಾವನೋ ಹೇಳ್ದನೋ ಆ ಡೋಂಗಿ ನನ್ನ ಮಗ, ಹೇಳೋನು ಯಾವನೋ ಅಂತ ಹೇಳಿ ನಾಲ್ಕು ಚೆನ್ನಾಗಿ ತದುಕ್ಬಿಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋ, ಒಪ್ಕೋತಾನೆ. ಅದು ಬಿಟ್ಟು ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆ ಬಿಡಿದ್ರೆ ಯಾವನೋ ಉದ್ಧಾರ ಆಗ್ತಾನೆ? ಲೋ ಮನೋಜ, ನನಗೆ ನೀನು ನೋಡಿದ್ರೆ ಕೋಪ ಬರ್ತಾಯಿತ್ತು, ಇವತ್ತು ಕಣ್ಣೀರು ಬರ್ತೈತೆ, ಸುಮ್ಮನೆ ಎದ್ದು ಬಂದ್ಬಿಡು, ಇಲ್ಲಾಂದರೆ ನಾನು ನಿನ್ನಿಲ್ಲಿಂದ ಹೊತ್ಕೊಂಡು ಹೋಗ್ಬಿಡ್ತೇನೆ ಅಷ್ಟೇ ಅಂತ ಹೇಳಿದ್ರು ಕೂಡ ಮಾತಾಡ್ದಿಲ್ಲ. ರೀ, ಅವ್ರ ಮಾತು ಕೇಳ್ತಾ ಇಲ್ಲ, ಎತ್ಕೊಂಡು ಬಂದ್ರಿ ನೀವು ಅಂತ ಹೇಳಿ ಮೀನಾ ಹೇಳ್ತಾಳೆ. ಈಗ ಮನೋಜ ಕೊನೆದಾಗ ಕರಿತಾ ಇದ್ದೀನಿ, ಬಾರೋ ಬಾರೋ ಅಂತ ಹೇಳಿ ಕರಿತಾನೆ. ಬರ್ದೆ ಕೂತಿರ್ತಾನೆ. ಆಗ ಕೈ ಹಿಡ್ಕೊಂಡು ದರ್ದರ ಅಂತ ಹೇಳಿ ಹೇಳ್ಕೊಂಡ್ಬಿಡ್ತಾನೆ. ಅಯ್ಯೋ ನನ್ನ ದುಡ್ಡು, ನನ್ನ ದುಡ್ಡು, ನಾನು ಇಷ್ಟೊತ್ತವರೆಗೂ ಸಂಪಾದನೆ ಮಾಡಿರೋ ದುಡ್ಡು, ನನ್ನ ಸಂಪಾದನೆ ಹಣ, ಅದನ್ನ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡು ಹೋಗ್ತಾನೆ. ಲೋ ಮನೋಜ, ಯಾಕೋ ನಿನಗಿಂಥ ಪರಿಸ್ಥಿತಿ ಬಂತು? ಯಾರು ಹೇಳಿದ್ದು ನಿನಗೆ? ದೇವ್ರ ಹತ್ರ ಬೇಡಿದರೆ ಅವನು ವರ ಕೊಡ್ತಾನೆ ಕಣೋ, ಹೋಗಿ ಭಕ್ತಿಯಿಂದ ಬೇಡ್ಕೋ, ಅವ್ನು ಡೈರೆಕ್ಟಾಗಿ ನೀನು ಕೇಳಿದ್ದನ್ನು ಕೊಡ್ತಾನೆ. ಅದನ್ನು ಬಿಟ್ಟು ನೀನು ಕೇಳಿದ್ದು ಸಿಗಬೇಕು ಅಂತಂದರೆ ಬೇರೆಯವ್ರ ಹತ್ರ ಬೇಡು ಅಂತಂದರೆ ಹೇಗೋ ಇದೆಲ್ಲ ಸಾಧ್ಯ? ಕಷ್ಟಪಟ್ಟು ದುಡಿ ಅಂತ ಹಾಗೆಲ್ಲ ಮಾತಾಡ್ತಿದ್ದೆ ಕಣೋ, ಜವಾಬ್ದಾರಿ ಬರಲಿ ಅಂತ ಹೇಳಿ ನಿನ್ನ ಭಿಕ್ಷೆ ಬೇಡೋದಕ್ಕೆ ಬಿಟ್ಬಿಡ್ತೀನೇನೋ, ನನ್ನ ಜೀವ ಹೋಗೋವರೆಗೂ ನಿಮ್ಮನ್ನೆಲ್ಲ ಇಂಥರ ನೋಡೋದಕ್ಕೆ ನನಗೆ ಆಗಲ್ಲ ಕಣೋ, ನಡಿಯೋ ಮೊದಲು, ನನ್ನ ಸಂಪಾದನೆ ನಾನು ಬರಲ್ಲ, ಏ ನಡಿಯೋ ನೀನು ಸುಮ್ಮನೆ ಮೊದಲು ಅಂತ ಹೇಳಿ ಕಾರೊಳಗಡೆ ಕೂರಿಸ್ಕೊಂಡ್ಬಿಡ್ತಾನೆ. ಮೀನಾ ನೀನು ಕುತ್ಕೊಳ್ಳಮ್ಮ ಅಂತ ಹೇಳಿ ಕೂರಿಸ್ಕೋತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ತಾನೆ. ಅಣ್ಣ ಅಣ್ಣ ನನ್ನ ಸಂಪಾದನೆ ಎಲ್ಲ ಎತ್ತಿಟ್ಕೊಳ್ಳೋಣ, ಬೆಳಗ್ಗೆ ಬಂದು ಇಸ್ಕೋತೀನಿ ಅಣ್ಣ, ನಾನು ಕಷ್ಟಪಟ್ಟು ಊಟ ಮಾಡದೆ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸೂರ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ರಂಗನಾಥ್ ಅವ್ರು ಕೂತಿರ್ತಾರೆ. ಶಾಂತಿ ಕಾಫಿ ತೊಗೊಂಡು ಬರ್ತಾಳೆ. ರೀ ತಗೊಳ್ರಿ ಕಾಫಿ. ಆಹಾ ತಂದ್ಯಾ ಕೊಡೆ ಇಲ್ಲಿ. ಕುಡ್ದು ನೋಡ್ಬಿಟ್ಟು, ಏನೇ ಇದು ಕಹಿ ಪಾಷಾಣ, ಕಾಫಿ ಮಾಡು ಅಂತಂದರೆ ಈ ರೀತಿ ಮಾಡ್ಕೊಂಡು ಬಂದಿದೆಯಲ್ಲೇ, ವಿಷ ಕುಡಿದ್ರು ಕುಡಿಬೋದು ಅಂತ ಹೇಳಿದಾಗ, ರೀ ನಿಮಗೆ ಶುಗರ್ ಇದೆ ಅದಕ್ಕೆ ಸಕ್ಕರೆ ಹಾಕಿಲ್ಲ. ಓ ಹಾಗೆ ನಿನಗೆ ಮೂರು ಸ್ಪೂನ್ ಹಾಕೊಂಡಿದ್ದೀನಿ, ಏನು ಚೆನ್ನಾಗಿದೆ ಗೊತ್ತಾ ಅಂತ ಹೇಳಿದಾಗ, ಕುಡಿಯಮ್ಮ ಕುಡಿ, ಗಂಡಂಗೆ ಸಕ್ಕರೆ ಇಲ್ದಿದ್ರೂ ಪರವಾಗಿಲ್ಲ, ನೀನು ಸಿಹಿ ತಿನ್ನಬೇಕು, ತಿನ್ನು ತಿನ್ನು, ನೀನು ಬಡ್ಕೊಂಡು ಬಂದಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಆಗ ಲೋ ಮನೋಜ ಬಾರೋ ಅಂತ ಹೇಳಿ ಕೆಳಗಡೆ ಬರ್ತಾ ಇರ್ತಾರೆ. ರೀ ಅವ್ರು ಬರ್ತಾ ಇಲ್ಲ ರೀ ಅಂತ ಹೇಳಿ ಹೇಳ್ತಾನೆ. ಆಗ ಲೋ ಮನೋಜ ಯಾಕೋ ಬಾರೋ, ನಾನು ಬರಲ್ಲ, ಮತ್ತೆ ಏನು ಭಿಕ್ಷೆ ಬಿಡೋದಕ್ಕೆ ಹೋಗ್ತೀಯಾ? ಅಲ್ಲ ಕಣೋ, ನಾನೀಗ ಮನೆ ಒಳಗಡೆ ಹಿಂಗೆ ಬಂದರೆ ಅಪ್ಪ ಅಮ್ಮ ನೋಡಿದ್ರೆ ಏನು ಅನ್ಕೋತಾರೆ? ಅನ್ಕೋತಾರೆ, ಅಂದ್ಕೊಳ್ಳೇಬೇಕು, ಏನೋ ಒಂದು ಹೇಳಲೇಬೇಕು, ನೀನು ಈ ವೇಷ ಹಾಕಿದ್ಯಾ ಅಂದಮೇಲೆ ಇದನ್ನೆಲ್ಲ ಅನುಭವಿಸ್ಲೇಬೇಕು ನೀನು, ಬಾರೋ ಅಂತ ಹೇಳಿ ಕರೀತಾನೆ. ನಾನು ಬರೋಲ್ಲ ಕಣೋ ಅಂತ ಹೇಳಿದಾಗ, ನೋಡು ಯಾವುದೋ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಹೋಗಿದ್ದೆ ಅಂತ ಹೇಳಿ ಏನೋ ಒಂದು ಮಾಡೋಣ ಬಾ, ನೀನು ಇಲ್ಲೇ ಕೂತಿದ್ರೆ ಸ್ಕೂಲ್ಗೆ ಹೋಗೋ ಬರೋ ಮಕ್ಕಳೆಲ್ಲ ನೋಡಿ ನಗಾಡ್ತಾರೆ, ಬಾರು ಮನೋಜ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಇವರಿಬ್ಬರು ಒಳಗಡೆ ಬರ್ತಾರೆ. ಅವ್ನು ಬಾಗ್ಲ ಹತ್ರ ನಿಂತ್ಕೋತಾನೆ. ರೀ ಏನಾಗಿದೆ ರೀ ಇವನಿಗೆ, ಭಿಕ್ಷುಕರನ್ನ ಕರ್ಕೊಂಡು ಬಂದು ಮನೆ ಮುಂದೆ ನಿಲ್ಸಿದ್ದೇನೆ, ಏನು ಅಂತ ಕೇಳಿ ಅಂತ ಹೇಳಿದಾಗ, ಅಲ್ಲ ಕಣ ಸೂರ್ಯ, ಕನಿಕರ ಇತ್ತು ಅಂತಂದರೆ ಊಟ ತಿಂಡಿ ದುಡ್ಡು ಕೊಟ್ಟು ಅಲ್ಲೇ ಬಿಟ್ಟು ಬರ್ಬೇಕಲ್ವ, ಯಾಕೋ ಮನೆ ಕರ್ಕೊಂಡು ಬಂದಿದ್ಯಾ ಅಮ್ಮ ಅಂತ ಹೇಳ್ತಾನೆ. ನೋಡು ಭಿಕ್ಷುಕರನ್ನೆಲ್ಲ ನನ್ನ ಮನೆ ಮುಂದೆ ಸೇರ್ಸೋಕೆ ನಂಗೆ ಇಷ್ಟ ಇಲ್ಲ, ಏಯ್ ಹೋಗೋ ಮೊದಲು ರೀ 10 ರೂಪಾಯಿ 5 ರೂಪಾಯಿ ಕೊಟ್ಬಿಟ್ಟು ಕಳಿಸ್ರಿ ಅಂತ ಹೇಳಿದಾಗ, ಅಮ್ಮ ಅಂತ ಹೇಳ್ತಾನೆ. ನನ್ನ ಅಮ್ಮ ಗಿಮ್ಮ ಅಂದರೆ ಸರಿ ಇರಲ್ಲ ನೋಡು ಅಂತ ಹೇಳಿದಾಗ ಮನೋಜ ಬಂದು ಮುಖದ ಮೇಲೆ ಇರೋ ಟವಲ್ನ ತೆಗೆದು ಬಿಡ್ತಾನೆ. ಆಗ ಶಾಂತಿ, ಮನೋಜ ಏನು ಏನು ಇದೆಲ್ಲ ಅಂತ ಹೇಳಿ ಹೇಳ್ತಾರೆ. ಏ ಮನೋಜ ಯಾಕೋ ಮನೋಜ ಅಂತ ಹೇಳಿದಾಗ, ನನಗೂ ಅಮ್ಮ ಇಷ್ಟು ದಿನ ನಾನು ಇವನ್ನ ನೋಡಿ ಅಪ್ಪ ಬೈಕೋತಾ ಇದ್ದೆ ಕಣಪ್ಪ, ಇಂಥ ನನ್ನ ಮಗಂಗೆ ಜವಾಬ್ದಾರಿ ಇಲ್ವಲ್ಲ ಅನ್ಕೋತಿದ್ದೆ. ಆದರೆ ಫಸ್ಟ್ ಟೈಮ್ ಮನೋಜನ ನೋಡಿ ನನಗೆ ಕಣ್ಣೀರು ಬಂತಪ್ಪ, ಹೊಟ್ಟೆ ಉರಿತಾ ಇದೆ ಕಣಪ್ಪ ಅಂತ ಹೇಳ್ತಾನೆ. ಶಾಂತಿಗೆ ತಲೆ ಸುತ್ತ ಬಂದ್ಬಿಡುತ್ತೆ, ಹಾಗೆ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಆಗ ಏ ಮೀನಾ ಮೀನಾ ಓಡೋಗಿ ಓಡೋಗಿ ನೀರು ತೊಗೊಂಡು ಬಾ ಅಂತ ಹೇಳ್ತಾರೆ. ಮನೋಜ ಒಳಗಡೆ ಬರ್ತಾನೆ, ಮುಟ್ಟೋದಕ್ಕಾಗದೆ ಹಾಗೆ ನಿಂತಿರ್ತಾನೆ. ಕೊಡಮೇಲಿ ಏ ಸಕ್ಕರೆ ಸಕ್ಕರೆ ತಗೋ, ಸಕ್ಕರೆ ನೀರು ಕುಡಿ ನೀರು ಕುಡಿ ನೋಡಿಲಿ ಅಂತ ಹೇಳಿದಾಗ, ಏ ಏನು ಮನೋಜ, ನಾನು ನಿನ್ನನ್ನು ರಾಜನ್ ಥರ ಸಾಕಿದ್ದೀನಿ ಕಣೋ, ಯಾಕೋ ಹೀಗೆಲ್ಲ ಮಾಡಿದೆ, ಅಂಥ ಪರಿಸ್ಥಿತಿ ಏನೋ ಬಂದಿರೋದು ನಿನಗೆ ಅಂತ ಹೇಳಿ ಹೇಳ್ತಾರೆ. ಆಗ ಮನೋಜ, ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಏನೋ ಇದೆ, ನಿಂಗೆ ಭಿಕ್ಷೆ ಬೇಡ ತಿನ್ನೋ ಅಂಥದ್ದು ಏನಾಯಿತು ಹೇಳು ಇವಾಗ ಅಂತ ಹೇಳಿದಾಗ, ಅಪ್ಪ ಅವನು ಯಾವನೋ ಡೋಂಗಿ ಸ್ವಾಮೀಜಿ ಅವನಿಗೆ ಕೆನಡಾಗೆ ಹೋಗೋದಕ್ಕೆ 14 ಲಕ್ಷ ದುಡ್ಡು ಬೇಕು ಅಂತಂದರೆ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡು ಅಂತ ಹೇಳಿದ್ದಾನೆ ಕಣಪ್ಪ. ನನ್ನ ಮಗ ಸಿಕ್ಕಿಬಿಟ್ರೆ ನೀರೋ ಕೆರೆನೋ ತೋರಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಏ ಮನೋಜ, ಯಾಕೋ ಹೀಗೆಲ್ಲ ಮಾಡ್ತಾ ಇದೀಯಾ, ಏನೋ ಆಗಿದೆ ನಿನಗೆ ಅಂತ ಹೇಳಿದಾಗ, ನೋಡೋ ಮೈ ಬಗ್ಸಿ ದುಡಿಬೇಕು ಕಣೋ, ಕಷ್ಟಪಟ್ಟು ದುಡಿಬೇಕು ಅಂತ ಹೇಳೋದು, ಹಾಗಂತ ನೀನು ಭಿಕ್ಷೆ ಬೇಡು ಅಂತ ಯಾರು ಹೇಳಿದ್ದು? ನಾಳೆ ಈ ಸಾಹುಕಾರಿಗೆ ದೊಡ್ಡೋರಿಗೆ ಚಾಕು ಹಾಕಿದರೆ ದುಡ್ಡು ಸಿಗುತ್ತೆ ಅಂತ ಹೇಳಿದರೆ ಕೆಲಸನ ಮಾಡಿಬಿಡ್ತೀನಪ್ಪ, ಆ ಕೆಲಸ ಮಾಡು ಅಂದಾಗ ನಿನ್ನ ತಲೆಯಲ್ಲಿ ಬುದ್ಧಿ ಇರಲಿಲ್ವಾ ಅಂತ ಹೇಳಿದಾಗ ಸುಮ್ಮನೆ ಮನೋಜ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅದಾದಮೇಲೆ ಮನೋಜ ಯಾಕೋ ಹೀಗೆಲ್ಲ ಮಾಡ್ತಾಯಿದ್ದಿ, ಗಬ್ಬು ವಾಸನೆ ಹೇಗೋ ಇದನ್ನೆಲ್ಲ ತಡ್ಕೊಂಡಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಏನಾಯಿತು, ಈ ಇವ್ರು ಯಾರು ಅಂತ ಹೇಳಿದಾಗ ಮನೋಜನಮ್ಮ ಅಂತ ಹೇಳಿದಾಗ, ಏನು ಮನೋಜ್ ಮನೋಜ್ ನೀವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಾಯಿತು ಮನೋಜ್ ಅಂತ ಹೇಳಿದಾಗ, ಅವನು ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ದ ಪೌಡ್ರಮ್ಮ ಅಂತ ಹೇಳ್ತಾರೆ. ಯಾಕೆ ಯಾಕೆ ಮನೋಜ್, ನಾನು ನಿನ್ನ ಆಸೆ ಕನಸುಗಳಿಗೆ ಜೊತೆಯಾಗಿ ನಿಂತಿದ್ದೆ ಅಲ್ವಾ, ಯಾಕೆ ಇದಕ್ಕೆಲ್ಲ ಹೀಗೆ ಮಾಡಿದೆ, ನಾನು ನಿನಗೋಸ್ಕರ ಎಷ್ಟೆಲ್ಲ ಮಾಡ್ತಾಯಿದ್ದೀನಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಾನು ಕೆನಡಾಗೆ ಹೋಗೋದಕ್ಕೆ ನೀನು ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳಲ್ಲ ಅಂತ ಅಂದೆ, ಸಕ್ಕರೆ ಅಮ್ಮ ನನಗೆ ಮನೆ ಮಾರಿ ದುಡ್ಡು ಕೊಡಲ್ಲ ಅಂತ ಅಂದರು, ಅಡ ಇಡೋದಕ್ಕೆ ಒಪ್ಪಲಿಲ್ಲ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ತುಂಬಾ ಬೇಜಾರಾಗ್ತಾ ಇರ್ತಾರೆ. ಮನೋಜ್ ಮನೋಜ್ ಏನು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ನೋಡ್ಪೋಡ್ರಮ್ಮ ನಿಮ್ಗೆ ಏನಾದ್ರು ಅವನು ತಪ್ಕೊಂಡು ಅಳ್ಬೇಕು ಅನ್ಸಿದ್ರೆ ಮೊದಲೋಗಿ ಕರ್ಕೊಂಡು ಸ್ನಾನ ಗೀನ ಮಾಡಿಸಿ ಸ್ಟಂಟು ಟಂಟು ಅದೇನೋ ಆಗ್ತಿರಲ್ಲ ಹಾಕ್ಬಿಟ್ಟು ಆಮೇಲೆ ಆಮೇಲೆ ತಪ್ಕೊಂಡು ಅಳಿ, ತುಂಬ ವಾಸನೆ ಬರ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ಮನೋಜ್ನ ನೋಡಿಕೊಂಡು ಅಳ್ತಾ ನಿಂತಿರ್ತಾಳೆ. ಈ ಕಡೆ ನೋಡಿ ಮನೋಜ್ ಅವರೇ, ನೀವು ಈ ಥರ ಮಾಡ್ಬೋದು, ಆದರೆ ನಿಮ್ಮನ್ನು ನೋಡಿ ಮನೆಯವ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.